ನಾನು AM Kalandar ಅಂತ ಹೇಳಿ ದೊಡ್ಡಬೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು ಹಾಗೂ ಇಲ್ಲಿ ಅನೇಕ Congress ಪಕ್ಷಕ್ಕೆ ಒಂದು ಸ್ಫೂರ್ತಿ ಅಂದರೆ ನಾನು, ನಿಸಾರು ಎಲ್ಲರೂ ಒಂದು 24 ಕ್ಷೇತ್ರದಲ್ಲಿ 24 ಕ್ಷೇತ್ರದಲ್ಲಿ Congress ಗೆದ್ದಿದ್ದೀವಿ ನಾವು.
ಪಂಚಾಯತಿಂದ
ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿಗೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಲಿ ಸತತವಾಗಿ ಸರಸ್ವತಮ್ಮ ಇರ್ಬೋದು, ರೇಣುಕಮ್ಮ ಇರ್ಬೋದು, ರವಿಕುಮಾರ್ ಇರ್ಬೋದು, ಎಲ್ಲರಿಗೂ, ಗೋಪಾಲ್ ಕೃಷ್ಣ ಇರ್ಬೋದು, ಎಲ್ಲರಿಗೂ ಗೆಲ್ಲಿಸ್ಕೊಂಡು ಬಂದಿದ್ದೀವಿ ಪಂಚಾಯತಿಲಿ, ಜಿಲ್ಲಾ ಪಂಚಾಯತಿಲಿ, ತಾಲೂಕ್ ಪಂಚಾಯತಿಲಿ.
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಎರಡು. ಗೋಪಾಲ್ ಕೃಷ್ಣ ಇರ್ಬೋದು.
ಎಲ್ಲದು ಬೇರೆ ಪಕ್ಷ ಗೆದ್ದಿಲ್ಲ ಇಲ್ಲಿ. ಹಾಗೂ 24 ಕ್ಷೇತ್ರದಲ್ಲೂ Congress ಪಕ್ಷ ಗೆಲ್ಲಿಸ್ಕೊಂಡು ಬಂದಿದ್ವಿ. JDS ಮಣ್ಣು ಮುಕ್ಕಿಸ್ಬಿಟ್ಟಿದ್ದೀವಿ ನಾವು ಇಲ್ಲೇ ಇದೇ ಬೆಟ್ಟಹಳ್ಳಿ ಕ್ಷೇತ್ರದಲ್ಲಿ. 24 ಕ್ಷೇತ್ರದಲ್ಲಿ 24 ಗೆದ್ದಿದ್ದೀವಿ. ನಾನು, ನಮ್ಮ ನಿಸಾರು, ನಮ್ಮ ಹಿರಿಯರಾದ ಜಯರಾಮಣ್ಣ ನನಗೆ ಮಾರ್ಗದರ್ಶನ. ಅವರೇ ನಮ್ಮ ತಾಯಿ ತಂದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅವರೇ ನನ್ನ ಗುರು. ಈ ಕ್ಷೇತ್ರದಲ್ಲಿ 500ಕ್ಕೂ ಹೆಚ್ಚು ಹಕ್ಕು ಪತ್ರಗಳು ಕೊಡಿಸಿದ್ದೀನಿ. ಹಾಗೂ ಪ್ರಸನ್ನ ಕುಮಾರ್ ಕಾಲದಲ್ಲಿ 49 ಹಕ್ಕುಪತ್ರ ಕೊಡಿಸಿದ್ದೀವಿ. ನಾನು ನಿಸಾರ್ 11 ಎಕರೆ ವೀರ್ ಸಾಗರದಲ್ಲಿ 40 ಸರ್ವೆ ನಂಬರಲ್ಲಿ 595 ಹಕ್ಕುಪತ್ರಗಳು ಕೊಡಿಸಿದ್ದೀವಿ. ಆ ಒಡೇರಹಳ್ಳಿಲಿ 273 ಹಕ್ಕುಪತ್ರ ಕೊಡಿಸಿದ್ದೀವಿ.
ಈಗ ನಿಮ್ಮ ನಿಸಾರ್ ಅವ್ರು ಗೆಲ್ತಾರ GB election ನಿಂತೆ?
ಗೆಲ್ತಾರೆ, ಗೆಲ್ತಾರೆ. ಯಾರೇ ನಿಂತ್ಕೊಳ್ಳಿ, ಅವರು ಯುವಕರಾಗಿ ಮುಂದೆ ಬಂದ್ರೆ ನಾವೆಲ್ಲ ಸಹಕಾರ ಕೊಡ್ತೀವಿ.
ಸ್ಪರ್ಧೆ ಮಾಡಿದ್ರೆ ಗೆಲ್ಸ್ಕೊಂಡ್ ಬರ್ತೀರಿ.
ಅವ್ರು ಗೆಲ್ಲಿಸ್ಕೊಂಡು 100%, 105% ಅನ್ರಿ, 100 ಬೇಡ, ಇನ್ನೂ 5% ಜಾಸ್ತಿ ಗೆಲ್ಲಿಸ್ಕೊಂಡು ಬರ್ತೀವಿ.